ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ ಹಿಂದೂ ಜಾಗರಣೆ ವೇದಿಕೆ ವತಿಯಿಂದ ಆಗಸ್ಟ್ 8ರಿಂದ 14ರವರೆಗೆ ಜಿಲ್ಲೆಯ ಏಳು ಕಡೆಗಳಲ್ಲಿ ಅಖಂಡ ಭಾರತ ಸಂಕಲ್ಪ ದಿನ ಪಂಜಿನ ಮೆರವಣಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವೇದಿಕೆಯ ಜಿಲ್ಲಾ ಸಂಯೋಜಕ ರಂಜನ್ ಗೌಡ ತಿಳಿಸಿದರು. ಇಂದಿನ ಯುವ ಪೀಳಿಗೆ ದೇಶಪ್ರೇಮವನ್ನು ಮರೆಯುತ್ತಿದ್ದಾರೆ. ಆದ್ದರಿಂದ ಸ್ವಾತಂತ್ರ್ಯದ ಹಿಂದಿನ ಅಧ್ಯಯನವನ್ನು ತಿಳಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆದರೆ ದೇಶಪ್ರೇಮವನ್ನು ಪಸರಿಸಲು ಕಾರ್ಯಕ್ರಮ ಆಯೋಜನೆ ಸಂದರ್ಭ ಹಲವಾರು ವಿಘ್ನಗಳು ಎದುರಾಗುತ್ತಿವೆ. ಪೊಲೀಸ್ ಇಲಾಖೆಯ ಷರತ್ತಿನೊಂದಿಗೆ ಆಚರಣೆ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಲವ್ ಜಿಹಾದ್, ಗೋಹತ್ಯೆ ಪ್ರಕರಣ ಎಗ್ಗಿಲ್ಲದೆ ಸಾಗುತ್ತಿದ್ದರೂ ಕ್ರಮ ಕೈಗೊಳ್ಳದ ಪೊಲೀಸ್ ಇಲಾಖೆ ಭಾರತ್ ಮಾತಾ ಕಿ ಜೈ ಎಂದು ಹೇಳುವವರಿಗೆ ಅಡ್ಡಗಾಲು ಹಾಕುತ್ತಿದ್ದಾರೆ ಎಂದು ದೂರಿದ ಅವರು, ಆಗಸ್ಟ್ 8ರಿಂದ 14ರವರೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ದೇಶಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತಾಗಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ವೇದಿಕೆಯ ಜಿಲ್ಲಾ ಸಂಯೋಜಕರಾದ ಸುನಿಲ್ ಮಾದಾಪುರ, ಸಹ ಸಂಯೋಜಕರಾದ ಚೇತನ್, ಶರತ್ ಅಲ್ಲುಮಾಡ, ತಿಮ್ಮಯ್ಯ, ಅಪ್ಪುರೈ ಉಪಸ್ಥಿತರಿದ್ದರು.
ಕೆಲಸವನ್ನು ಇವತ್ತು ಪೊಲೀಸ್ ಇಲಾಖೆ ಮಾಡಲಿ. ಅದ ಬಿಟ್ಟು ಇವತ್ತು ಅಖಂಡ ಭಾರತ ಸಂಕಲ್ಪ ದಿನ ಇದೊಂದು ದೇಶಭಕ್ತಿಯ ಕಾರ್ಯಕ್ರಮ, ಹಾಗೆ ಇಡೀ ಸಮಾಜಕ್ಕೆ ದೇಶಭಕ್ತಿಯನ್ನು ಪಸರಿಸುವಂತಹ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಯಾವುದೇ ನಿರ್ಬಂಧಗಳು, ಅಡೆತಡೆಗಳು ಬಂದರೂ ಸಹ ಇವತ್ತು ಹಿಂದೂ ಜಾಗರಣ ವೇದಿಕೆ ಈ ಕಾರ್ಯಕ್ರಮವನ್ನು ಮಾಡೇ ತೀರ್ತದೆ. ಇನ್ನ ಮುಂದಿನದಾಗಿ ಇವತ್ತು ಷರತ್ತುಗಳನ್ನು ವಿಧಿಸಿದ್ದಾರೆ. ಅದು ಯಾವುದು ಷರತ್ತುಗಳಿಗೆ ಇವತ್ತು ಸಂಘಟನೆ ಏನು ಕಾನೂನುಬದ್ಧವಾಗಿ ಯಾವ್ಯಾವ ನಿಯಮಗಳನ್ನು ಅನುಸರಿಸಬೇಕು, ಅದೆಲ್ಲ ನಿಯಮಗಳನ್ನು ಸಂಘಟನೆ ಅನುಸರಿಸಿ ಕಾನೂನಿನ ಪ್ರಕಾರವಾಗಿ ಕಾರ್ಯಕ್ರಮಗಳು ನಡೀತದೆ. ಆದರೆ ಅತಿಯಾದ ಷರತ್ತುಗಳನ್ನು ನಿರ್ಬಂಧಿಸಿದರೆ ಅದು ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ಳದೆ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿಯೇ ತೀರ್ತೇವೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಹೋರಾಟಗಳನ್ನು ಹತ್ತಿಕ್ಕುವ ಸಲುವಾಗಿ ಹಲವು ಕಾನೂನುಗಳನ್ನು ತಂದು ನಮ್ಮವರನ್ನ ಬಂಧನದಲ್ಲಿ ಇಡುವಂತಹ ಕೆಲಸ ಮಾಡ್ತಾ ಇದ್ರು. ಅದು ಇವತ್ತು ಸಹ ಇಲ್ಲಿನ ಹಿರಿಯ ಅಧಿಕಾರಿಗಳಿರ್ಬೋದು, ಇಲ್ಲಿನ ಪೊಲೀಸ್ ಇಲಾಖೆ ಮಾಡ್ತಾ ಬರ್ತಾ ಇದೆ. ಇವತ್ತು ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಈ ದೇಶವನ್ನ ರಕ್ಷಣೆಗೋಸ್ಕರ ಏನು ಗಡಿಯಲ್ಲಿ ನಿಂತು ಸೈನಿಕ ಹೋರಾಡ್ತಾನೆ, ಆ ಸೈನಿಕನನ್ನ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷನಾಗಿ ಮಾಡಿದ್ರೆ ಆ ಅಧ್ಯಕ್ಷರಿಗೆ ಇವತ್ತು ಈ ಪೊಲೀಸ್ ಇಲಾಖೆ ನೋಟಿಸ್ ಕೊಡುವಂತಹ ಕೆಲಸವನ್ನು ಸಹ ಮಾಡ್ತಾ ಇದೆ. ಇದನ್ನ ಹಿಂದೂ ಜಾಗರಣ ವೇದಿಕೆ ತೀವ್ರವಾಗಿ ಖಂಡಿಸ್ತದೆ. ಇವತ್ತು ಪೊಲೀಸ್ ಇಲಾಖೆ ಯಾವುದೇ ಷರತ್ತು ನಿರ್ಬಂಧಗಳನ್ನು ಹಾಕಿದ್ರೂ ಸಹ ಇದು ದೇಶಭಕ್ತಿಯ ಕಾರ್ಯಕ್ರಮ. ಹಾಗಾಗಿ ಇಡೀ ಸಮಾಜಕ್ಕೆ ದೇಶಭಕ್ತಿಯನ್ನು ಪಸರಿಸುವಂತಹ ಕೆಲಸವನ್ನು ಹಿಂದೂ ಜಾಗರಣ ವೇದಿಕೆ ಹಲವು ವರ್ಷಗಳಿಂದ ಮಾಡ್ಕೊ ಬರ್ತಾ ಇದೆ. ಹಾಗಾಗಿ ಈ ಕಾರ್ಯಕ್ರಮ ಇವತ್ತು ಯಾವುದೇ ಷರತ್ತು ನಿರ್ಬಂಧಗಳನ್ನು ಮೀರಿ ಇವತ್ತು ಅಖಂಡ ಭಾರತ ಸಂಕಲ್ಪ ಆಗಲಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಪೊಲೀಸ್ ಇಲಾಖೆ ಒಂದು ಅರ್ಥಕೊಳ್ಬೇಕು. ಇವತ್ತು ಸಮಾಜದಲ್ಲಿ ಏನು ಹದಿಹರೆಯದ ಯುವಕರಿದ್ದಾರೆ, ಅವರಿಗೆ ಡ್ರಗ್ಸ್ ಅನ್ನು ನೀಡುವಂತ ಕೆಲಸ ನಡ್ಕ ಬರ್ತಾ ಇದೆ. ಆದರೆ ಆ ಏನೋ ಒಂದು ಜಾಲ ಇದೆ, ಅದನ್ನು ಮಟ್ಟ ಹಾಕುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ.
ಇವತ್ತು ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದ್ರೂ ಸಹ ಗೋವುಗಳ ಕಳ್ಳತನ ವ್ಯಾಪಕವಾಗಿ ನಡೀತಾ ಇದೆ. ಆದರೆ ಆ ವಿಚಾರದಲ್ಲಿ ಇವತ್ತು ಪೊಲೀಸ್ ಇಲಾಖೆ ಕೈಕಟ್ಟಿ ಕೂತಿದೆ. ಇವತ್ತು ಇಡೀ ಕೊಡಗಿಗೆ ಸಮಸ್ಯೆಯಾಗಿ ಎದುರಾಗಿ ನಿಂತಿರುವುದು ಬಾಂಗ್ಲಾ ನುಸುಳುಕೋರರು, ಅಕ್ರಮ ಬಾಂಗ್ಲಾ ನುಸುಳುಕೋರರು. ಇವತ್ತು ಕೇವಲ ಕಾರ್ಮಿಕರ ರೂಪದಲ್ಲಿ ಕೆಲಸಕ್ಕೆ ಬಂದಂತಹ ಅಸ್ಸಾಂ ನುಸುಳುಕೋರರು ಇವತ್ತು ಅಲ್ಲಲ್ಲಿ ಸಮಾಜದಲ್ಲಿ ಅನೇಕ ಘಟನೆಗಳಂದ್ರೆ ಕಳ್ಳತನ ಇರ್ಬೋದು, ಕೊಲೆ ಇರ್ಬೋದು, ಈ ರೀತಿ ಪ್ರಕರಣಗಳಲ್ಲಿ ಇವತ್ತು ಅಸ್ಸಾಂನ ಕಾರ್ಮಿಕರು ಹಾಗೂ ಏನು ಅಸ್ಸಾಂನ ಸೋಗಿನಲ್ಲಿರುವಂತಹ ಬಾಂಗ್ಲಾದೇಶಿ ಕಾರ್ಮಿಕರು ಇವತ್ತು ಇಲ್ಲಿ ಪ್ರಕರಣಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇಂಥ ಪ್ರಕರಣಗಳನ್ನು ಮಟ್ಟ ಹಾಕುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಆದರೆ ಇವತ್ತು ವ್ಯಾಪಕವಾಗಿ ನಮ್ಮ ಮಧ್ಯೆ ಲವ್ ಜಿಹಾದ್ ಸಹ ನಡೀತಾ ಇದೆ. ಆದರೆ ಅಂತಹ ಪ್ರಕರಣಗಳನ್ನು ಮಟ್ಟ ಹಾಕುವಲ್ಲಿ ಇವತ್ತು ಪೊಲೀಸ್ ಇಲಾಖೆ ವಿಫಲವಾಗಿದೆ. ಆದರೆ ನಾವೆಲ್ಲಿ ಕಾರ್ಯಕ್ರಮದ ಮೊದಲಿಗೆ ಭಾರತ್ ಮಾತಾ ಕಿ ಎನ್ನುವ ಘೋಷಣೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ, ಆ ಕಾರ್ಯಕ್ರಮಕ್ಕೆ ಇವತ್ತು ಅಡ್ಡಗಾಲು ಹಾಕುವಂತಹ ಕೆಲಸ ಇವತ್ತಿನ ಇಲ್ಲಿಯ ಹಿರಿಯ ಅಧಿಕಾರಿಗಳು ಕೆಳಮಟ್ಟದ ಅಧಿಕಾರಿಗಳಿಗೆ ಹೇಳುವ ಮೂಲಕ ಇವತ್ತು ನಿರ್ಬಂಧವನ್ನು ಹಾಕ್ತಾ ಇದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಇವತ್ತು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ನಾವು ಬಾಂಡನ್ನ ಕೊಟ್ಟು ಕಾರ್ಯಕ್ರಮ ಮಾಡುವಂತ ದುಸ್ಥಿತಿಗೆ ಬಂದು ಈ ಸಮಾಜ ತಲುಪಿದೆ. ಇದೆಲ್ಲವೂ ಸಹ ಪೊಲೀಸ್ ಇಲಾಖೆಯ ಒಂದು ಈ ಇಡೀ ಸಂಘಟನೆಯನ್ನ ಕಟ್ಟಿಹಾಕುವಂತ ಕೆಲಸಕ್ಕೆ ಕೈ ಹಾಕಿದೆ. ಆದರೆ ಇವತ್ತು ಹಿಂದೂ ಜಾಗರಣ ವೇದಿಕೆ ಹಲವು ವರ್ಷಗಳಿಂದ ಇವೆಲ್ಲವನ್ನ ಮೆಟ್ಟಿ ನಿಂತು ಕಾರ್ಯಕ್ರಮವನ್ನ ಮಾಡ್ತಾ ಬರ್ತಾ ಇದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲೂ ಸಹ ಇಂತಹ ಯಾವುದೇ ಷರತ್ತು ನಿರ್ಬಂಧಗಳಿಗೆ ನಾವು ತಲೆ ಕೆಡಿಸಿಕೊಳ್ಳದೆ ಇವತ್ತು ಕಾರ್ಯಕ್ರಮವನ್ನು ಮಾಡ್ತೀವಿ. ಇವತ್ತು ಏನಾದರೂ ಸಮಾಜ, ಇವತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಏನು ಧ್ವನಿವರ್ಧಕಗಳನ್ನು ಯಾವ ಡಿಸಿಬಲ್ ಅಲ್ಲಿ ಉಪಯೋಗಿಸಬೇಕು ಅಂತ ಹೇಳಿ. ಆದರೆ ಇವತ್ತು ಅಂತಹ ಯಾವುದೇ ಕಡಿವಾಣವನ್ನ ಇವತ್ತು ಪೊಲೀಸ್ ಇಲಾಖೆ ಹಾಕೋದಿಲ್ಲ. ಆದರೆ ಇವತ್ತು ನಮ್ಮದೇ ಯಾವುದಾದರೂ ನಮ್ಮ ಹಿಂದೂ ಸಮಾಜಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳಿಗೆ ಹಲವು ಷರತ್ತುಗಳನ್ನು ಹಾಕಿ ನಮ್ಮ ಕಾರ್ಯಕರ್ತರ ಮನಸ್ಸನ್ನ ಕುಗ್ಗಿಸುವಂತಹ ಕೆಲಸ ಇವತ್ತು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಆದರೆ ಅದು ಯಾವುದಕ್ಕೂ ಸಹ ಇವತ್ತು ಇಲ್ಲಿಯ ಕಾರ್ಯಕರ್ತರು ತಲೆಕೆಡಿಸ್ಕೊಳ್ಳೋದಿಲ್ಲ. ಈ ಕಾರ್ಯಕ್ರಮವನ್ನ ಮಾಡೇ ಮಾಡ್ತೇವೆ. ಇದು ದೇಶಭಕ್ತಿಯ ಕಾರ್ಯಕ್ರಮ. ಒಟ್ಟು ಏನು ದೇಶ ಭಕ್ತರನ್ನ ಸೇರಿಸಿ ಈ ಸಮಾಜದಲ್ಲಿ, ಈ ನಾಗರಿಕ ಸಮಾಜದಲ್ಲಿ ದೇಶಭಕ್ತಿಯನ್ನು ಪಸರಿಸುವಂತ ಕೆಲಸ ಹಿಂದೂ ಜಾಗರಣ ವೇದಿಕೆ ಮಾಡ್ತಾ ಬರ್ತಾ ಇದೆ. ಅದನ್ನ ಮಾಡುವಂತ ಕೆಲಸ ಮಾಡ್ತಾ ಇದೆ ಇವರು.